ಬಿಟ್ಬಿಟ್ಟು ಇವ್ ನೋಡಕ್ ಬಂದ್ ನಿಂತಿರೋಣ, ಕೆಲ್ಸ ಇಲ್ವಾ ನಮ್ಗೆ? ಹಾಸನಲ್ಲೆಲ್ಲ ನೋಡ್ಬೇಕು. ಫೇಕ್ ಸೈಟ್ ತಗೊಂಡಿದೀವಂತೆ, ಫೇಕ್ ತಗೊಳಕ್ ಹಣೆ ಬರ ಬಿದ್ದೈತ, ದುಡ್ಡು ಕೊಟ್ಟಿಲ್ವಾ? ಇವರೆಲ್ಲ ಬಂದ್ಬಿಡೋದು ಜೊತೆಲಿ ರೌಡಿಸಮ್ಗೆ. ನೋಡಿ, ಅವರೆಲ್ಲ ಬರೋದು ಜೊತೆಲಿ ದಿನ ಜಗಳಕ್ಕೆ. ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ನೆ ಇದ್ರೆ ಅವನು ಸೆಲೆಬ್ರಿಟಿ, ನಾನೆಲ್ಲ ಹೋಗಿ ಅಲ್ಲೋಗಿ ಅವನ್ನ ಒಳ್ಳೆಯವನ ಕೆಟ್ಟವನ ಅಂತ ಹೋಗಿ ಅಲ್ಲಿ ಹೇಳಿ ಬಂದವನು. ಅಲ್ಲ ನೋಡಿ, ನಾವು ಮನೆಗೆ ಹೋಗಕ್ಕಾಗಲ್ಲ. ನೀವು ತೆಗಿತಾ ಇದ್ರೆ ಮೊಬೈಲ್ ತೆಗೀರಿ. ಅಲ್ಲ ನೋಡ್ರಿ, ನಮ್ಮ ಮನೆ ಕಾಂಪೌಂಡ್ ಯಾರು ಹೊಡೆದಿರೋದ್ ನೋಡಿ, ಈಗ ನಮ್ಗೆ ಎಷ್ಟು ಕಷ್ಟ ಆಗ್ತಿದೆ. ಏನ ಸಿಟ್ಟು ಮಾಡಲ್ಲ, ಹೋಗ್ರಿ, ಮಾತಾಡಲ್ಲ.
ನಮ್ ಜೊತೆ ಸಿಟ್ ಮಾಡಿದ್ರೆ ನಮ್ಗೆ
ಅವ್ನ್ ಫಸ್ಟ್ ತೋರಿಸ್ರಿ ಅವನ ಸುಳ್ಳೆಲ್ಲ ಹೇಳವನ ನನ್ ಮೇಲೆ. ಅಲ್ಲ, ನಾವು ಲಕ್ಷ ಎಲ್ಲ ರೀ ಕೋಟಿ ಗಟ್ಲೆ ಕೊಟ್ಟು ನಾವು
ನಿಮ್ಗೆ ಎದುರಿಗೆ ಯಾರು ಮಾತಾಡ್ಸಿದ್ವಲ್ಲ ಮೇಡಮ್, ನಿಮ್ದು ಏನೇನ್ ಕ್ವಶನ್ ಇತ್ತು ಅವ್ರಿಗೆ ಕೇಳಿದ್ವಲ್ಲ, ನೀವೇ ಅತಿಕ್ರಮ ಬಂದಿದ್ದೀರಾ ಅಂತ ಕೇಳಲಿಲ್ವಾ?
ಅವನ್ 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 ಏನ್ ಕೇಳ್ರಿ, ಅತಿಕ್ರಮವಾಗಿ ನಾವು ಬರಕ್ಕೆ, ನಾವು ಅತಿಕ್ರಮ ಬರ ಹಣೆ ಬರ ನಮಗ್ ಬಂದಿಲ್ಲ ಇನ್ನು ನಮ್ಗೆ ಅಷ್ಟೊಂದು.
ಇಲ್ಲ, ಅವ್ರಿಗೆ ಕೇಳಿದ್ವಲ್ಲ,
ಹಾ, ಅವ್ನ್ ಹೆಂಗ್ ಬಂದ್ ಹೊಡ್ದ ಅಂತ ಕೇಳಿ. ಅವನ ಹತ್ರ ಆರ್ಡರ್ ಇದೆಯಾ?
ಜಮೀನಿಗೆ ಅತಿಕ್ರಮ ಬಂದಿದ್ದೀರಾ ಅಂತ ಕೇಳಲಿಲ್ವಾ?
ಕೋರ್ಟ್ ಆರ್ಡರ್ ಇದೆಯಾ? ಅಲ್ಲ, ಕೋರ್ಟ್ ಆರ್ಡರ್ ತಗೋ ಬಂದಿದ್ದಾನ ಕೇಳಿ, ಹೆಂಗ್ ಹೊಡಿತಾನೆ?
ಅದ್ ನಾವು.
ಏನಮ್ಮ ನೀನೊಬ್ಳು ಕಡಿಮೆ ಇದೆ, ಬರಮ್ಮ ಇಲ್ಲಿ.